ಏ ದಡ್ದು ದಡ್ದು ದಡ್ ಸ್ನ್ಯಾಪರ ಸಿಗ್ತಾ ಸಿಗ್ತಾ. ಎಸ್ ಗಾಯ್ಸ್, ದೊಡ್ಡ ಕಾಂಡಿ ಸಿಗೀತ, ಸಾರ್ಥಕ ಐತ್ ಗುಡು. ಎಳ್ಕೆ ಬಂದದ್ದು ಸಾರ್ಥಕ ಐತ್. ಏ ಇಲ್ಲ ಅಲ್ದ ಸ್ಟಿಕ್ ಇತ್ತಲ್ಲ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋ ಸ್ವಾಗತ. ಇವತ್ತೇ ಅಂತಂದ್ರೆ ನಾವು ಗಾಳ ಹಾಕು ಬಂದಿತ್ತು. ಗಾಳ ಯಾವ್ದು ಅಂತ ಹೇಳಿ ತೋರಿಸ್ತೇನೆ ಈಗ. ಈ ಲೂರ್ ಆಗ್ತಿತ್ತ, ಈಗ ಈ ಲೂರಿಗೆ ಎಂತ ಸಿಕ್ಕುತ್ತೆ ಅಂತ ಹೇಳಿ ಕಾಂಬ ಇದು ಆ ಲೂರ್ ತೋರ್ಸ ಕಾಂಬ. ಇದು ಫಸ್ಟಿಗೆ ಬಂದಷ್ಟೇ ಬಂದು ಈ ಲೂರ್ ಹಾಕ್ತಿತ್ತ, ಎಂತ ಸಿಕ್ಕುತ್ತೆ ಅಂತ ಹೇಳಿ ಕಾಂಬ. ಹಾ ಪಾಪ ನಾನು ಈಗ ಸ್ಟಾರ್ಟ್ ಮಾಡಿದೆ, ಓಡಿಸ್ದೆ ಗಾಯ್ಸ್. ಈಗ ರನ್ನಿಂಗ್ ಆತಿತ್ತು ಗಾಳ. ಈಚೆಗೆ ದನ ಒಂದ್ ಕಾಂಡಿ ಸಿಕ್ಕಿತ್ತು, ಈಗ ಮತ್ತೆ ಸಿಕ್ಕುತ್ತೆ ನನಗೆ ಗೊತ್ತಿಲ್ಲ. ಈಗ ಗಾಳ ರನ್ನಿಂಗ್ ಮಾಡ್ತಿತ್ತು. ಅದು ಎಲ್ಲಿ ಬಂದು ಬಾಯ್ ಆಗ್ತದೆ ಮೇಡಮ್ ಫಸ್ಟ್ ರೌಂಡಿಗೆ. ಸಿಗ್ತಾ ಸಿಗ್ತಾ. ಎಸ್ ಗಾಯ್ಸ್, ಫೈನಲಿ ಕ್ಯಾಚ್. ಎಂತ ಮೀನಾ ಸೈ ದಡ್ದ? ಹಾ ಕಾಂಡಿ ಅಲ್ದ ಕೆಂಬೇರಿಯಾ? ಹಾ ಕೊಕ್ರಿ ಅಲ್ಲ ಗಾಯ್ಸ್. ಫೈನಲಿ ನೋಡಿ ಗಾಯ್ಸ್, ಸಿಕ್ಕಿದೆ ಮೀನು. ಎಂತ ಮೀನು ಗಿಡ? ನನ್ನ ಪ್ರಕಾರ ಕೊಕ್ಕರೇನು. ಇಂಜನ್ ಆಫ್ ಮಾಡ್ತೆ. ತಗ ತಗ. ರನ್ನಿಂಗ್ ಮಾಡಿದ್ ವಿಡಿಯೋ ಮಾಡಿದೆ ಮರೆ ಅದು ಪುಣ್ಯಕ್ಕೆ. ಕೊಕ್ಕರೆ ಇಲ್ಲ ಕೆಂಬೇರಿ ಇಲ್ಲ ಕುಯ್ಡಿ. ಇದು ಸಣ್ಣ ಸೈಜ್ ಕಂಡಾಗ ಇತ್ತಪ್ಪ ಮಾರೆ. ಇದು ಸಮ ಬಗ್ಸುತ್ತದ. ಈಚೆ ಈಚೆ ತಗ, ಈಚೆ ತಗ, ಇಲ್ಲ ಇತ್ಲ ತಗ, ಇತ್ಲ ತಗ. ಇಲ್ಲಿ ನೀ ಹಿಂದ್ ಬಾ, ನೀ ಹಿಂದ್ ಬಾ. ಗಾಳದನ್ನು ಕೊಡತ್ತೆ. ಏ ದಡ್ದು ದಡ್ದು ದಡ್ ಸ್ನ್ಯಾಪರ. Yes come on guys. ನೋಡಿ ಒನ್ ಎಕ್ಸ್ ಅಲ್ಲಿ ತೋರಿಸ್ತಿದ್ದೇನೆ ಇವಾಗ ನೋಡಿ. ಎರಡು ಕೆಜಿ ಇತ್ತು ಪಕ್ಕ, ಎರಡು ಎರಡೂವರೆ ಕೆಜಿ ಮ್ಯಾನ್ ಇತ್ತ.
ಈಗ ಕೆಳಗೆ
ದೊಡ್ಡ ಕೆಂಬೇರಿ ಸಾರ್ಥಕ ಐತಿ ನೋಡ್ರಿ ರನ್ನಿಂಗ್ ಮಾಡುದು. ಏ ಮತ್ತೊಂದು ರೌಂಡ್ ಈಗ.
ಎಲ್ಲ ಸ್ವಚ್ಛ ಇದು ಗಾಳ ಬಿಚ್ಚ, ಇದು ಕ್ರಾಚ್ ಇರ್ತದ.
ಹಾ
ತಡೆ.
ಕೈ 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 ಕೈಯ ಕೈ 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 ಜನ
ಕಯ್ಯ ದೊಡ್ಡ ಸೈಜ್ ಗುಡದ ಕೆಂಬೇರಿ ಇತ್ತ ಅಲ್ಲೋ.
ಇದೊಂದು ಹಿಡ್ಕಲ್ಲ ಹಿಂಗೆ.
ನಾ ಹೇಳಿಲ್ಲ ಡೀಪರ್ ಲೂರ್ ಒಳ್ಳೆ ಸಿಕ್ಕುತ್ತಂದೇಳಿ.
ಹಿಂಗೆ ಹಿಡ್ಕ, ಬಿಡ್ಬೇಡ.
ಹಾಕಿ ಸಾಕು ಸರಿ ಹಾಗೆ ಮಾಡ್ಬೇಡ.
ಮುಳ್ಳ ಕುಯ್ಗೆ ಹೋಗಿತ್ತ ಮಂಗ.
ಕುಯ್ಯ ಕೊಟ್ಬಿಡಿ ತೆಗೆದು ನೋಡಿಲ್ಲ. ಹಾ, ನೀ ಹ್ಯಾಂಗ ಮಾಡ್ಕೊಂಡ್ಬಿಡು ಮರೆ. ಹ್ಯಾಂಗ ಬಿಡ ಮಾಡಿ.
ಅಲ್ಲಿ ಅಲ್ಲಿ ಬಾಯಿ ಕೈ ಹಾಕ, ಹಾಗೆ ಕೈ ಕೋಳಿ ಕೈ ಹಾಕದ. ನೀ ಯಾಸ ಮಾಡ್ತ ಈಗ ಬಡಿತಂದ್ರೆ
ನೀ ಕೈಯ ಕೈ ಕೈ ಕೊಡಿ. ಕುಯ್ಯ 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 ಬೇಡ, ಬಿಡ ಬಿಡ ಬಿಡ, ಕೆಳ ಬಿಡ
ತಡ ತಡ, ಎಂತ ಅಂತ ಅಂತ.
ಅದ್ರೊಳಗೆ ಅದ್ರೊಳಗೆ.
ಕೆಳ ಬಿಡ.
ಹಾ ಹೀಗೆ ಹಿಡಿ, ಹೀಗೆ ಅಂತ ಮಾಡ್ಕೋತಲ್ಲ.
ಕುಯ್ಯ ಕುಯ್ಯ ಕೊಡಿ. ನಂಗೆ ಹೆದರಿಕೆ ಆಗ್ತದೆ ಕೂಡ.
ಚೂರಿಲ್ದ ಆ ಮೀನ್ ಕೊಯ್ದಕ್ಕಲ್ಲ, ಬಾಯಿ ಕೊಯ್ದಕ್ವಾ.
ಚೂರಿಲ್ಲ.
ತಪ್ಪು ತಪ್ಪು. ನೀ ಜಾಸ್ತಿ ಹೊತ್ತು ಹಿಡ್ಕೊಂಡ್ರಿ.
ಹೇಳಿ ಹೇಳಿ.
ಒಳ್ಳೆ ಸೈಜ್ಗಳೆಲ್ಲ
ಹಿಡ್ಕ.
ಕೊಯ್ದ ಕೊಯ್ದ ಗಾಯ್ಸ್ ನೋಡಿ ಗಾಯ್ಸ್, ಎಷ್ಟು ದೊಡ್ಡ ಕೆಂಬೇರಿ ಲೋಹಿತ್ ಅವ್ರದ್ದಿದೆ ಮೊದಲ ಕ್ಯಾಚ್, ಇಷ್ಟು ದೊಡ್ಡ ಕೆಂಬೇರಿ ಅಲ್ಲ.
ಅಬ್ಬಾ. ಹಾ, ಇದು ಫಸ್ಟ್. ಈಗ ಹ್ಯಾಂಗ ಏ ಲೀಡರ್ ಚೇಂಜ್ ಮಾಡುದಾ?
ಇದು ನೋಡಿ ತುಂಬಾ ಖುಷಿಯಿಂದ ಇದ್ದಾರೆ ಇವರು. ನೋಡಿ ಗಾಯ್ಸ್, ಯಾವ ಲೂರು ಅಂತ
ಬೇಡ,
ಲೀಡರ್ ಕಡೆ ಹೋಯ್ತಾ?
ತೋರಿಸ್ತಾರೆ ತಡಿಯ, ಯಾವ ಲೂರು ಅಂತ ತೋರಿಸ್ತೀನಿ ನೋಡಿ ಗಾಯ್ಸ್, ಎಷ್ಟು ದೊಡ್ಡದು.
ಇರ್ಲಿ ಇರ್ಲಿ, ಹಾಕ ಬರುತ್ತೆ. ಇನ್ನೊಂದು ಹಾಕ ಲೋ, ಇನ್ನೊಂದು ಹಾಕ ಬತ್ತ ಪಕ್ಕ ಬತ್ ಲೋಯ.
ಇನ್ನೊಂದು ಹಾಕುವೆ,
ಈ ಲೂರು ಒಳ್ಳೆ ಆಯ್ತದ.
ಅಲ್ಲ, ಲೀಡರ್ ಚೇಂಜ್ ಮಾಡ್ಕೊಂಡ್ರ?
ಬೆನ್ನಿಗೆ ಮೀನ್ ನಿತ್ಕೊಂಡಿತ ಒಳ್ಳೆ
ಲೀಡರ್ ನಾ ಹೇಳದ್ದು.
ನಂದು ಕೊಡ್ತೆ ನೂರಲ್ ಬಿ
ಈಗ
ಬೆನ್ನಿಗೆ ಒಳ್ಳೆ ಮೀನ್ ನಿತ್ಕೊಂಡಿತ.
ನೂರಲ್ ಬಿ ಅಡಿಲ್ಲ.
ತಗೋ, ತಗೋ. ಏ, ನೂರಲ್ಲಿ ಲೀಡರ್ ಹಾಕುದಾ? ಅಯ್ಯ ಮತ್ತೆ
ಅಂತೂ ಫೈನಲಿ ಮೀನ್ ಹಿಡಿತಮ್ದು ಖುಷಿ. ಇವತ್ತು ಎಂತ ಸಿಕ್ಕುದಿಲ್ಲ ಅನ್ಕೊಂಡಿದ್ ನಾವು, ಆದ್ರೆ ನೀರು ಕಾಣಿ ಫುಲ್ ಇಳ್ತಾ ಇತ್ತ ನನ್ ಸಿಗುದಿಲ್ಲ ಇಲ್ಲ.
ಹೌದು, ನೂರದ್ದು ಒಂದು ಮಹಿಮೆ ಇತ್ತ ಗೊತ್ತಾ?
ಮತ್ತೆ ಲಾಂಬರ್ಲ ಇತ್ತ, ಆ ಕಲ್ಲಿಗೆ ಹೋಯ್ತ. ಹಾ ಹಾ
ನೂರು ನೂರು ನೀರು ಮಹಿಮೆ ಇತ್ತು.
ನಾ ಹೇಳಲ್ಲ ಲೂರು ಅದು ಹೊಳಿತಂದ ಹೇಳಿ ನಾವು ಆಸೆ ಎಲ್ಲ ನಂಗೆ ಅಲ್ಲೇ ಮೀನ್ ಸಿಕ್ಕಿತ್ ಕಣ್ ಕೊಡೆರಂಗೆ. ಅದು ಆದ್ದರಿಂದ ಲೂರೆ ತರ್ಸಿಕ ಕಡ ನಾವು ಒಳ್ಳೆ ಡೀಪ್ ಹತ್ತಾರ ಮೀನ್ ಬಾಯಿ ಗೊತ್ತ.
ಹಾ.
ನಾವು ಮತ್ತೆ ಮ್ಯಾನ್ ಆತ ಅದಕ್ಕೆ ಕಾಣಿ. ಈಗ ಮತ್ತೆ ಎಂತಾರು ಸಿಕ್ಕತ್ತ ಕಾಣ್ತೀವಿ ಈಗ. ಈಗ ದಡ್ಸೈತ್ ಕೆಂಬೇರಿ ಸಿಕ್ಕಿದ್ರೆ ಒಳಗೆ ದಡ್ಸೈತ್ ಕೆಂಬೇರಿ, ಅದೇ ಖುಷಿ. ಈಗ ಮತ್ತೆ ಸಿಗುತ್ತೆ ಕಂಬ. ಎರಡು ಮೀನ್ ಆಯ್ತು ಇವತ್ತೆ ಕಂಬ. ಈಗ ಮತ್ತೀಗ ರನ್ನಿಂಗ್ ಮಾಡ್ತಿತ್ತ. ಸಾಕ್ ಸಾಕ್ ಸ್ವಲ್ಪ ಆಗ ಬಿಟ್ಟಷ್ಟೇ ಬಿಟ್ಟಿಡ. ಮೀನ್ ಸಿಕ್ಕ್ರೆ ಹೇಳ. ನಮ್ ಕಾಣಿ ನಮ್ ಇದನ್ನ ಹಿಡ್ಕಂ ಕೆಲಸ ಕಾಣಿ. ಸ್ಟಿಕ್ ಇತ್ತು ಮೂರ್ ಆರು ಮೂರ್ ಸ್ಟಿಕ್ ಹಾಕ್ರು ಒಟ್ಟತ್ ಗಾಳ. ಅದಕ್ಕೆ ಮೀನ್ ಹೊಡ್ಕತ್ತಲ್ಲ. ಲೂರು ಒಳ್ಳೆ ಡೀಪಿ ಗೊತ್ತಾ, ಅದಕ್ಕೆ ಬಾಯಿ ಗೊತ್ತ. ಇಲ್ಲೇ ಬೆನ್ನಿಗೆ ಸಿಕ್ಕಕ್ ಸಿಕ್ಕ್ರೆ, ಇಲ್ಲೇ ಸಿಕ್ಕಕ್ ಬೆನ್ನಿಗೆ ಈ ಜಾಗದಾಗೆ. ಹಾ ಎಂತ ಹೋಯ್ತಾ ಕಾಣಿ? ಒಂದ್ಸಲ ಮೀನು ಹೊಡೆದಿಕ್ ಹೋಯ್ತ ಅಂತ ಹೇಳಿ ಹೇಳ್ದ. ಒಂದೇ ಸಲ ಸ್ಪೀಡ್ ತಕ, ಸ್ಪೀಡ್ ಎಳ್ಕ, ಸ್ಪೀಡ್ ಎಳ್ಕ. ಇಲ್ಲಿಂದ ಈಗ ವಾಪಸ್ ಅಪ್ಪ ಆಚೆ ಹೋಗ್ಕತ್ಲ ಅಲ್ಲಿ ಹತ್ತರ ಆಸೆ ಇಲ್ಲ. ಈಗ ಒಂದ್ಸಲ ಮೀನು ಹೊಡೆದಿಕ್ ಹೋಯ್ತಂಬ. ಈಗ ಮತ್ತೆಲ್ಲೇ ತಿರ್ಸ್ತೀವಿ ಅಂದ್ರೆ ಸಿಕ್ಕತ್ತ ಕಾಣ್ತೀವಿ ಈಗ. ಕಾಣ್ಬೇಕ ಹಿಡಿಲೇಬೇಕಾ ಮೀನು. ಗಾಯ್ಸ್ ಈಗ ಮತ್ತೆ ಒಂದು ರೌಂಡ್ ತಿರ್ಸ್ತಾ ಇದ್ದಾರೆ. ಮೀನ್ ಸಿಕ್ಕದ ಕೋಸ ಇವತ್ತು ಇನ್ನೂರು ರೂಪಾಯಿ ಪೆಟ್ರೋಲ್ ಇಡುತ್ತಿದ್ರೆ ಅದು ಖಾಲಿ ಅಪ್ರ ತಿರ್ಸ್ತೀವಿ. ಜಾಸ್ತಿ ಬಿಟ್ಟೆ ಅಂತ ಬಾಯ್ ಹಾಕ್ರಲ್ಲ. ಇಲ್ಲೇ ಬಾಯ್ ಹಾಕದಲ್ಲ ಆಗ ಆಚೆ ಬೇಡ, ಈಚೆಗೆ ಇರೋ ಚೂರ. ಕೆಂಬೇರಿಯಲ್ಲಿ ಇತ್ತ ಗಡ ಇಲ್ಲೇ ಬಾಯ್ ಹಾಕೋದಿಲ್ಲದ.
ಆಗ ಬುಡದಿಗಪ್ಪ ಅಂದ್ರೆ ಬೇಡ.
ಲೋ ಹೇಳಿ ಲೋ ಹೇಳಿ ಪ್ಲೀಸ್. ನಾಳೆ
ಓಯ ಗುಡಲಿ ಗುಡಲಿ.
ಸ್ಲೋ ಮಾಡಿ ಸ್ಲೋ ಮಾಡಿ ಸ್ಲೋ ಮಾಡಿ ಸ್ಲೋ ಮಾಡಿ ಸ್ಲೋ ಮಾಡಿ. ನಾಳೆ ಕಡಿತ ಹಾ ಎಡೆ ಎಡೆ
ಗಾಯ್ಸ್ ಫೈನಲಿ ಒಂದು ಕ್ಯಾಚ್ ಐತಿ, ರನ್ನಿಂಗ್ ಮಾಡ್ತೆ ಗಾಳ. ದೊಡ್ಡ ಕಾಂಡಿ ಸಿಗೀತ, ಸಾರ್ಥಕ ಐತ್ ಗುಡು. ಎಳ್ಕೆ ಬಂದ್ರೆ ಸಾರ್ಥಕ ಐತ್. ಏ ಇಲ್ಲ ಅಲ್ದ ಸ್ಟಿಕ್ ಇತ್ತಲ್ಲ ಲೀಡರ್ ತಗ. ಹಾ ಒಳಕ್ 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 ಕೈ ತೋರ್ಸ ತೋರ್ಸ ಮೀನು ನೋಡಿ ಗಾಯ್ಸ್, ಸಖತ್ ಸೈಜ್ ಒಂದು ಹೂಸ್ ಕಡ.
ಸಕ್ಕದಿತ್ತರ ಕಡೆ ಸೈಜ್ ಎಂತದ
ಅದು ಎಲ್ಲಿಂದ ಬಂದಿತ್ತಲ್ವಯ್ಯ, ಮರ್ಯಾದೆ ಉಡ್ಸಕ್ ಸಿಕ್ತಿ ಕೂಡ. ಗುಡಿ ಅಲ್ಲೂರ್ ಇದತ್ತ, ಅಲ್ಲೂರ್ ಸ್ಕ್ರಾಚ್ ಮಾಡ್ಬೇಡ ಜಾಸ್ತಿ ನಾವು ತಪ್ಪಿ ಹೋಯ್ತಮ್ಮ. ನೋಡಿ ಹೇಗೆ ಹೊಡ್ತಾ ಇದೆ ಮೀನು. ಒನ್ ಎಕ್ಸ್ ಅಲ್ಲಿ ತೋರಿಸ್ತಾ ಇದೀನಿ.
ಇಂಜಿನ್ ಇಂಜಿನ್ ಏನಾದ್ರು ನೋಡಿ ಓಡ್ಸ.
ಇಂಜಿನ್ ಎಲ್ಲ ಬಿಟ್ಟು ಬಂದಿದೆ, ತನ್ನಂಗೆ ಆಫ್ ಆಯ್ತಲ್ಲ. ಎಂತ ಮಾಡ
ಏನಾದ್ರು ನೋಡಿ ಓಡ್ಸ. ಫೋರ್ ಒಬ್ಬರು ಸಿಕ್ತು.
ಎಂತದು ಸಿಕ್ಕುದಿಲ್ಲ ಅಂತ ಹೇಳಿ ಅದೇ ಒಂದು ಹೊಸ ಲೂರ್ ಇತ್ತು, ಅದು ಅಷ್ಟು ನಡ್ಕಿತ್ತು ಕೂಡ ಆ ಲೂರಾಗೆ ಸಿಕ್ತ.
ಹೊಸ ಲೂರಿಗೆ ಲೂರ್ ಸಾಕ್ಷಿ ಇಟ್ಟು
ಹಾ ಈಗ ಮತ್ತೆ ಸಿಕ್ಕುತ್ತ ಹೇಳಿ.
ಓಡ್ಸ ಏನಾದ್ರು ನೋಡಿ ಓಡ್ಸ.
ಈಗ ಮತ್ತೊಂದು ರೌಂಡ್ ತಿರ್ಸ್ತಾ ಅಲ್ಲಂತ ಬಲಿಗೆ ಅಂತ ಕೊಳಿಸ್ತಾ. ಈಗ ಅವ್ರು ತಪ್ಪಿದ್ರೆ ಗಾಡಿ. ಈಗ ಎಲ್ಲಿ ತಪ್ಸ್ಕೊಂಡ ಈ ಕಲ್ಲಾಗ ಆಯ್ತು. ಈಗ ಆ ಕಲ್ಲಿಗೆ ರೌಂಡ್ ಹಾಕ್ಲಿಲ್ಲ, ಅದಕ್ಕೊಂದು ಹಾಕಿ ಮತ್ತೆ ಅಲ್ಲೊಂದು ಕಲ್ಲು ಸಣ್ಣದ ಅದಕ್ಕೊಂದು ಹಾಕೊಂದು ಎಣ್ಸ್ಕೊಂಡಿದ್ದ ಕಾಣಿಕೆಗೆ ಅಂತ ಆಗ್ತದೆ ಹೇಳಿ. ಬೇರೆ ತಪ್ಸೆ ಕಡೆ
ಅದೇ ಇಲ್ಲ
ಈಗ ಅಲ್ಲೋಗಿ ಹಾಕ್ತು ನಂತರ ಮೀನು ಸಿಕ್ಕರೆ ಹಾಕ್ತೀವಿ. ಈಗ ಗಾಳೆಲ್ಲ ಹಾಕಿ ಆಯ್ತು, ಗಾಳ ಹಾಕಿ ಎಲ್ಲ ಪ್ಯಾಕ್ ಮಾಡ್ಕಂತ ಅಂದ್ರೆ ರೀಲೆಲ್ಲ ತೆಗಿತಿರುತ್ತೆ, ಗಾಳೆಲ್ಲ ತೆಗೀತು. ಈಗ ಎಷ್ಟು ಮೀನು ಸಿಗಿತ್ತು ಅದನ್ನ ಈಗ ತೋರಿಸ್ತೆ ಕಾಣಿ.
ಅನ್ಭವಿಸೋಣದ
ಒಂಥರ ಗಾಡಿ ಶೋರೂಮಾಗೆ ಬಟ್ಟೆ ಎಳಿದ್ರು ಕಾಣಿ, ಈ ತಕ ಹೊಸ ತಗೊಂಬತ್ತೀಗ ಆ ಥರ ಮಾಡ್ತಾರೆ ಕಾಣಿ. ಈಗ ರೆಡಿಯಾ? ಅಯ್ಯಯ್ಯೋ ಇರ್ಲಿ, ಮೀನು ಅದ್ರಾಗೆ ಹೋಯ್ತಲ್ಲ ಕೂಡ.
ಎರಡು ಮೀನ್ ಇದ್ರಾಗ ಬರ್ತಾ ಹೋಗೋಣ ಆಯ್ತು.
ಕೆಂಬೇರಿ ಸೈಜ್ ನೋಡಿ, ಒಳ್ಳೆ ದೊಡ್ಡ ಸೈಜ್ ಕೆಂಬೇರಿ ನೋಡಿ. ಇದೆಂತ ಮೀನುಗಳು, ಅಡ್ಗಗಳಲ್ಲ, ಅಡ್ಗ ಅಡ್ಗ ತರಗಳ.
ಅಡ್ಗನೆ.
ಇದು ನೋಡಿ ಊಸ್ಕಂಡಿ
ಹತ್ತತ್ರ ಒಂದ್ ಕೆಜಿ ತೋರಿಸ್ಕೊಂಡು.
ಖಾಂಡ ಖಾಂಡ ಒಂದ್ ಕೆಜಿ ತಗಡದ ಆರಕ್ಕೆ ಎರಡೂವರೆ ಕೆಜಿ ಇರ್ಕ.
ಹ್ಮ್ ಅಲ್ಲ.
ಕಾಂಬೆ ಎಷ್ಟು ಕೆಜಿ ಆಗ್ತಾರೆ ಗೊತ್ತಾಗ್ತಾರ. ಲಾಂಬರ್ ಕೊಡುದು.
ಭಾರಿ ಬಂತ ದೋಣಿ. ಆಮ.
ಈಗ ಆಯ್ತು, ಈಗ ಮನೆ ಓದಿತ್ತ. ಮತ್ತೆ ಇದೇ ಥರ ವಿಡಿಯೋ ಎಲ್ಲ ಹಾಕ್ತಾ ಇರ್ತೀನಿ, ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್. ಮತ್ತೆ ನಿಮ್ಗೆ ಈ ವಿಡಿಯೋ ಇಷ್ಟ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. Okay friends, tata, bye.
ನೋಡಿ ಚೆಂಡಿನ ವಾಸನೆ ಅಲ್ಲ.